ಎಲ್ರಿಗೂ ನಮಸ್ಕಾರ. ಈ ದಿನ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಸಂಬಂಧಪಟ್ಟಂತೆ ಚಿಕ್ಕ ಒಂದು ಹಾಡನ್ನು ಸ್ವತಃ ಒಂದು ಸ್ವರಚಿತ ಕವನವನ್ನು ಕ ಕವಿತೆಯ ರೂಪದಲ್ಲಿ ಬರೆದಿದ್ದೀನಿ ನಿಮಗೋಸ್ಕರ ಈ ಒಂದು ವಿಡಿಯೋ ಮುಖಾಂತರ ಈ ಒಂದು ಹಾಡು. ತಂದನ್ನೋ ತಾನೋ ತಾನಂದನ್ನೋ ತಾನೋ ಆ ತಂದನ್ನೋ ತಾನೋ ತಾನಂದನ್ನೋ ತಾನೋ. ಸೂರ್ಯನ ಬೆಳಕದು ಬಂದೈತೆ, ಕಾರ್ಬನ್ ಡೈಆಕ್ಸೈಡ್ ರೆಡಿ ಐತೆ. ಸೂರ್ಯನ ಬೆಳಕದು ಬಂದೈತೆ, ಕಾರ್ಬನ್ ಡೈಆಕ್ಸೈಡ್ ರೆಡಿ ಐತೆ. ಕಾರ್ಬನ್ ಡೈಆಕ್ಸೈಡ್ ರೆಡಿ ಐತಂದ್ರೆ ದ್ಯುತಿ ಸಂಶ್ಲೇಷಣೆ ನಡೀತೈತೆ. ಅರೆ ತಂದನ್ನೋ ತಾನೋ ತಾನಂದನ್ನೋ ತಾನೋ ಆ ತಂದನ್ನೋ ತಾನೋ ತಾನಂದನ್ನೋ ತಾನೋ. ಪತ್ರದ ಹರಿತ್ತು ಎಲೆಗೈತೆ, ನೀರು ಭೂಮಿಯ ಒಳಗೈತೆ. ಪತ್ರದ ಹರಿತ್ತು ಎಲೆಗೈತೆ, ನೀರು ಭೂಮಿಯ ಒಳಗೈತೆ. ನೀರು ಬೇರಿನಿಂದ ಬಂದ್ರೆ ದ್ಯುತಿ ಸಂಶ್ಲೇಷಣೆ ನಡೀತೈತೆ. ತಂದನ್ನೋ ತಾನೋ ತಾನಂದನ್ನೋ ತಾನೋ ತಂದನ್ನೋ ತಾನೋ ತಾನಂದನ್ನೋ ತಾನೋ. ಆಕ್ಸಿಜನ್ ಬಿಡುಗಡೆ ಆಗೈತಿ, ಕಾರ್ಬೋಹೈಡ್ರೇಟ್ ಬಂದೈತಿ. ಆಕ್ಸಿಜನ್ ಬಿಡುಗಡೆ ಆಗೈತಿ, ಕಾರ್ಬೋಹೈಡ್ರೇಟ್ ಬಂದೈತಿ. ಕಾರ್ಬೋಹೈಡ್ರೇಟ್ ಬಂದೈತಂದ್ರೆ ಎಲೆಯಲ್ಲಿ ಆಹಾರ ರೆಡಿ ಐತಿ. ಕಾರ್ಬೋಹೈಡ್ರೇಟ್ ಬಂದೈತಂದ್ರೆ ಎಲೆಯಲ್ಲಿ ಆಹಾರ ರೆಡಿ ಐತಿ. ತಂದನ್ನೋ ತಾನೋ ತಾನಂದನ್ನೋ ತಾನೋ ಅರೆ ತಂದನ್ನೋ ತಾನೋ ತಾನಂದನ್ನೋ ತಾನೋ. ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ರಮೇಶ್.